ನಡಿಶಾರ ಸರ್ಕಾರ ಬೆಳಗ ಕಬ್ಬಿಗೆ ಬೆಲೆಯ ಸಿಗಲಿಲ್ಲ ಅಳ್ತಾರ ರೈತರ ಕಾರ್ಖಾನೆ ದಿನ ಕೊಂದು ಕಾರ್ಖಾನೆ ಕಟ್ಟೂತ ನಾಳಗಾರ ಕಬು ಬೆಳಗಿಗೆ ಕಾಪಾ ಅವತಾರ ರೈತಾರ ಕೃದಿನ ತೊಂದು ಕರ್ಕಾನೆ ಕಟ್ಟುತ್ತ ನರದಾರ ಬೆಳದ ಬೆಳೆದ ಖರ್ಚಿಗೆ ಕಬಾರ ರೈತರ ಸಾಲಕ್ಕ ಸಾಲಾಗಿ ಸಾಲ ಸೂಲಾಗಿ ವಿಷವನ್ನು ಕುಡಿತಾರ ಕಾಂಡಿ ವಿಜಯವೈ ನರ್ಶಾಳ ಸಂಸಾರ ಿ ರೈತರ ಅವಾಗ ಅಂದೈತಿ ಸರಕಾರ ಮಾಡಿದ ಸಾಲ ಮಾನಕಾಂಜಿ ಸೈತರು ರೈತರ ರೈತರ ಗೋರಿ ನಾಲ್ಕು ಕೂಲು ನಾಲ್ಕು ಸರಕಾರ ಗಂಡ ಸತ್ತರೂ ಹೆಂಡತಿಗೆ ಬಿಡಲಿಲ್ಲ ಕೊಟ್ಟಂತ ಸಾಲಗಾರ ಕೂಲಿ ನಾಲಿ ಮಾಡಿ ಸಂಸಾರ ನಡಿ ಶಾಳ ಅಣಿ ಮಾರಗನಗೋರ ಕಪ್ಪಿಲ್ ಅಪ್ಪಿಲ್ದ ಮಕ್ಕಳು ಕಪ್ಪ ಕಡಿಯ ತರ ತಿಂದು ಕಾರ ನೀರ ಹಾಲ ಹೈನ ಮಾಡಿ ಸಂಗ ತುಂಬ ಬೇಕು ಕೇಳೋರಿಲ್ಲ ಯಾರ ಭಾರತ ದೇಶ ನಡಿಶ್ಯಾರ ಸರ್ಕಾರ ಇವರಿಗೆ ದಿಕ್ಕಾರ ಮಾಡಿದ ಸಾಲ ಕಮಾನ ಗಾಂಜಿ ಸೈತರು ರೈತರ ರೈತರ ಗೋರಿ ಮ್ಯಾಲ ಕೂಲು ನಾಲ್ಕು ನಡಿಶಾರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಜೆಡಿಎಸ್ ಎಲ್ಲ ಒಂದೇವರ ಸಾಲ ಸಾಲ ಮಾಡಿ ಆಸೆ ತೀರ್ಸಾರ ಎಂತಾದ ಗನಗೋರ ಕೊಟ್ಟಂತರ ಮರಳಿ ಕೊಡಲಾಗ ಕಮಿಷಿಯನ್ನ ಪಡಿತಾರ ಕಬ್ಬಿಗೆ ಹೀಗೆ ಬೆಳೆ ಇಲ್ಲ ಸರಿಯಾಗಿ ತೂಕ ಇಲ್ಲ ನಡದೇ ರೈತರ ಗೊರಿನಾಲ ಕೂಲು ಕೂಲು ನಾಲ್ಕು ನಡಿಶರ ಸರಕಾರ